ರಾಜ್ಯ ರಾಜಕಾರಣದ ತುಂಬ ಈಗ ರಾಜ್ಯಸಭಾ ಚುನಾವಣೆಯ ಚರ್ಚೆ. 27ನೇ ತಾರೀಕು ವೋಟಿಂಗ್ ಇದೆ. 5 ಜನ ಅಭ್ಯರ್ಥಿಗಳ ಕಣದಲ್ಲಿರೋದೇ ಕದನ ಕುತೂಹಲಕ್ಕೆ ಕಾರಣ. ಬರೀ 4 ಜನ ಆಗಿದ್ರೆ 4 ಜನ ಗೆದ್ದು ಹೋಗ್ತಿದ್ರು. ಬಿಜೆಪಿಯಿಂದ ಒಬ್ಬರು, ಕಾಂಗ್ರೆಸ್ನಿಂದ 3 ಜನ. ಐದನೆಯ ಅಭ್ಯರ್ಥಿಯಾಗಿ ಜೆಡಿಎಸ್ನ ಕುಪೇಂದ್ರ ರೆಡ್ಡಿ ಕಣಕ್ಕಿಳಿದಿರೋದೇ ಇದಕ್ಕೊಂದು ಕದನ ಕುತೂಹಲ ಬರೋದಕ್ಕೆ ಕಾರಣ ಆಗಿದೆ. ಎಲ್ಲ ಕಡೆಯಿಂದ ಲೆಕ್ಕ ಹಾಕಿದ್ರೆ ಬಿಜೆಪಿಯ ಹೆಚ್ಚುವರಿ ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಬಂದು ಜೆಡಿಎಸ್ನ ಎಲ್ಲ ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಬಂದರೆ ಅವ್ರಿಗೆ ಇನ್ನೂ 4 ಓಟ್ ಕಡಿಮೆ ಆಗ್ತವೆ. 4 ಓಟ್ ಹೆಚ್ಚುವರಿಯಾಗಿ ಬರಬೇಕು. ಆ 4 ಮತಗಳನ್ನು ಕುಪೇಂದ್ರ ರೆಡ್ಡಿ ಪಡೆಯುವಲ್ಲಿ ಸಫಲರಾದರೆ ಕಾಂಗ್ರೆಸ್ಸಿನ GC ಚಂದ್ರಶೇಖರ್ರನ್ನು ಸೋಲಿಸಿ ಇವರು ರಾಜ್ಯಸಭೆಗೆ ಹೋಗ್ತಾರೆ. ಈಗ ಕಾಂಗ್ರೆಸ್ಸಿನ ಗಂಭೀರ ಆರೋಪ, ನಮ್ಮ ಶಾಸಕರ ಖರೀದಿಗೆ ಪ್ರಯತ್ನಗಳು ನಡೆಯುತ್ತಾ ಇವೆ. ಕಾಂಗ್ರೆಸ್ನವರ ಗಂಭೀರ ಆರೋಪ ಇದು. ಬಿಜೆಪಿ ಜೆಡಿಎಸ್ ಮೈತ್ರಿಯ ಎರಡನೆಯ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅವರು ಕಾಂಗ್ರೆಸ್ ಶಾಸಕರನ್ನ ಸೆಳೆಯುವ ಪ್ರಯತ್ನದಲ್ಲಿದ್ದಾರಂತೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಶಾಸಕ ರವಿ ಗಣಿಗ ಇಬ್ಬರು ಕೂಡ ಗಂಭೀರ ಆರೋಪ ಮಾಡಿದರು. ಕಾಂಗ್ರೆಸ್ಸಿನ ಮತಗಳಷ್ಟು ಕಾಂಗ್ರೆಸ್ಸಿಗೆ ಬಂದ್ರೆ ಮೂವರ ಗೆಲುವು ಏನು ಕಷ್ಟ ಅಲ್ಲ, ಅವ್ರಿಗೆ ಸುಲಭವಾಗಿ ಗೆದ್ಕೋತಾರೆ. ಮೂರನೆಯ ಅಭ್ಯರ್ಥಿಗೆ ಕೊಕ್ಕೆ ಹಾಕಿ ಗೆಲುವನ್ನು ತಮ್ಮ ಕಡೆ ತಿರುಗಿಸಿಕೊಳ್ಳೋದಕ್ಕೆ ಬಿಜೆಪಿಯವರು ಜೆಡಿಎಸ್ನವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ಸಿನ ಆರೋಪ.
DK Shivakumar ಮಾತಾಡಿದ್ರು, ಯಾರ್ಯಾರಿಗೆ ಯಾರ್ಯಾರು ಕಾಲ್ ಮಾಡಿದ್ದಾರೆ, ಧಮಕಿ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತು. ನಮ್ಮ ಜೊತೆಗೆ 138 ಶಾಸಕರಿದ್ದಾರೆ, ನಮಗೆ ಬೇರೆಯವರ ಅಗತ್ಯ ಇಲ್ಲ. ಯಾರ್ಯಾರ ಬೆಂಬಲ ಯಾರಿಗೆ ಅನ್ನೋದು ಫೆಬ್ರವರಿ 27ನೇ ತಾರೀಕು ಗೊತ್ತಾಗತ್ತೆ. ಹೀಗ ಮಾತನಾಡ್ತಾ ಇರುವಾಗ ಬಿಜೆಪಿಯ ಶಾಸಕ ST Somashekar ವಿಷಯ ಪ್ರಸ್ತಾಪಕ್ಕೆ ಬಂತು. ಇತ್ತೀಚೆಗೆ DK Shivakumar ಜೊತೆಗೆ ಒಂದು ಚಾರ್ಟರ್ಡ್ ಫ್ಲೈಟ್ನಲ್ಲೂ ಹೋಗಿದ್ರು ಅವರು. ಅದಕ್ಕೆ ಹೇಳ್ತಾರವರು DK Shivakumar ಅವರು, ST Somashekar 3 ವರ್ಷ ಬಿಜೆಪಿಲಿ, 33 ವರ್ಷ ಕಾಂಗ್ರೆಸ್ನಲ್ಲಿದ್ದವರು. ಇನ್ನು ರವಿ ಗಣಿಗ ಇವತ್ತು ಹೋಗಿ ಬೆಂಗಳೂರು ಪೊಲೀಸ್ ಕಮಿಷನರ್ ಕಂಪ್ಲೇಂಟು ಕೊಟ್ಟು ಬಂದರು. ಒಬ್ಬೊಬ್ಬ ಶಾಸಕರಿಗೆ 100 ಕೋಟಿ 150 ಕೋಟಿ ಆಮಿಷ ಒಡ್ತಾ ಇದ್ದಾರಂತೆ. ಅಭ್ಯರ್ಥಿಯ ಪುತ್ರ, ಸಂಬಂಧಿಕರು, ಉದ್ಯಮಿಗಳ ಕರೆ ಮಾಡ್ತಿದ್ದಾರಂತೆ. ಇನ್ನು ಕಾಂಗ್ರೆಸ್ನವರ ಈ ಆರೋಪಕ್ಕೆ ಕುಮಾರಸ್ವಾಮಿ ಅವರು, ಕುಪೇಂದ್ರ ರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಕೇಳ್ತಾರೆ, ಆತ್ಮಸಾಕ್ಷಿಯ ಮತಗಳು ಸಿದ್ದರಾಮಯ್ಯನವರು ಕೇಳಬಹುದು, ನಾವು ಕೇಳಬಾರ್ದ ಅಂತ. ಆತ್ಮಸಾಕ್ಷಿಯ ಮತ ಕೇಳಿದೀವಿ ನಾವು. ನಾವು ಕಾಂಗ್ರೆಸ್ ಶಾಸಕರ ಜೊತೆ ಮಾತಾಡಿದ್ರೆ ಅಪರಾಧನ? DK Shivakumar BJP ಶಾಸಕರನ್ನು ಕೂರಿಸ್ಕೊಂಡು ಮಾತಾಡಿದ್ರೆ ತಪ್ಪಲ್ವಾ? ಕುಮಾರಸ್ವಾಮಿ ಅವರ ಪ್ರಶ್ನೆ. ಅವ್ರು ರೆಫರ್ ಮಾಡ್ತಾ ಇದ್ದಿದ್ದೆ ST Somashekar ಅವರ, DK Shivakumar ಅವರ ಭೇಟಿಯನ್ನು. ಕುಪೇಂದ್ರ ರೆಡ್ಡಿ ಅವರು ಹೇಳ್ತಾರೆ, ಕೈಲಾಗದವರು ಮೈ ಪರಚ್ಕೊಂಡ್ರಂತೆ, ಹಂಗಾಗಿದೆ ಕಾಂಗ್ರೆಸ್ಸಿನ ಕತೆ ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ.
ಈಗ ಅವರು ಏನೇನು ಹೇಳೋರಲ್ಲ, ಕುಮಾರಸ್ವಾಮಿ ಯಾರ್ಯಾರಿಗೆ ಏನೇನು ಮಾತಾಡ್ತಾ ಇದ್ದಾರೆ, ಏನೇನು ಧಮಕಿ ಆಗ್ತಾ ಇದ್ದಾರೆ, ಯಾವ ಫೋನ್ಗಳು ಹೋಗ್ತಾ ಇದೆ, ಯಾವ MLA ಹೋಗ್ತಾ ಇದೆ, ಎಲ್ಲ ಬಂದು ನಮ್ಗೆ ಹೇಳ್ತಾ ಇದ್ದಾರೆ. BJP ಅವ್ರದ್ದು ಏನೇನು ಸ್ಟ್ರಾಟಜಿ ಎಲ್ಲ ಹೋಗ್ತಾರೆ. ಫಸ್ಟ್ ಅವ್ರ ಮನೆ ರೆಡಿ ಮಾಡ್ಕೊಳ್ಳಿ ಸಾಕು.
ಕ್ರಾಸ್ ವೋಟಿಂಗ್ ಪ್ರಯತ್ನ ಆಗ್ತಾ ಇದೆ ಸರ್ ಆ ಕಡೆಯಿಂದ.
ಸುಮ್ಮನೆ ಹಾಕ್ತಾರ ಅವು ಅರ್ಜಿನ? ಏನು ಪ್ರಯತ್ನ ಮಾಡೋಣ ಅಂತ ಅರ್ಜಿ ಆಗ್ತದೆ, ನೋಡೋಣ ಯಾರ್ದು ಓಟ್ ಹೆಂಗೆ ಹೆಂಗೆ ಆಗ್ತದೆ ಅಂತ 27ಕ್ಕೆ ಮಾತಾಡೋಣ.
ನಿಮ್ಮ ಕಡೆಯಿಂದ
ನಮ್ಗೆ ಅವಶ್ಯಕತೆ ಇಲ್ಲ ರೀ. 136 ಸೀಟ್ ಗೆದ್ದಿದ್ದೀವಿ. 2 ಸೀಟು ಪಕ್ಷೇತರವಾಗಿದ್ದಾರೆ, ನಮ್ಮ ಜೊತೆ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ ಅಫಿಷಿಯಲಾಗಿ. 2 ಸೀಟ್ ಇದೆ. ಇನ್ನು ಮಿಕ್ಕಿದ ಬೇರೆಯವರೆಲ್ಲ ಇದ್ದಾರೆ, ಅದನ್ನೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಆಮೇಲೆ ಮಿಕ್ಕಿದ್ದು ಮಾತಾಡ್ತೀನಿ.
ಟಿ ಸೋಮಶೇಖರ್ ಅವರು ಪದೇ ಪದೇ ನಿಮ್ಮ ಹತ್ರ ಗುರುತಿಸ್ಕೊತಾ ಇದ್ದಾರೆ ರಾಜ್ಯಸಭೆಗೆ.
ಗುರ್ತಲ್ಲ ರೀ, ಅದೆಲ್ಲ 3 ವರ್ಷ ಹೋಗಿದ್ರಷ್ಟೇ, 35 ವರ್ಷ ಜೊತೆಗೆ ಸಂಸಾರ ಮಾಡಿದ್ದೀವಿ. ನಡೀರಿ.
ಧಮ್ಕಿಯ ಸಂಸ್ಕೃತಿಯಲ್ಲಿ ಬಂದಿರೋರು ಯಾರು? ಬ್ಯಾಕ್ಗ್ರೌಂಡ್ ಯಾರು? ಯಾವ ಬ್ಯಾಕ್ಗ್ರೌಂಡಲ್ಲಿ ಬಂದವರು ಇವರು? ಹಲವಾರು ಜನ ಹೇಳಿದ್ದಾರೆ. ಧಮ್ಕಿ ಹಾಕೋದು, ಅದೆಂಥದ್ದು ಸೆಟ್ಲ್ಮೆಂಟ್ ಮಾಡೋದು, ಇದೆಲ್ಲ ಅವ್ರಿಗೆ ಸೇರಿರೋದು, ನಮಗಲ್ಲ. ನಾವು ಧಮ್ಕಿ ಹಾಕಿ ನಾವು ಎಂದೂ ಸಹ ನಾವು ರಾಜಕೀಯ ಮಾಡಿಲ್ಲ, ಆ ಗುಣವೂ ಇಲ್ಲ ನಮಗೆ. ಧಮ್ಕಿ ಹಾಕಿ ಸಿಕ್ಕ ಸಿಕ್ಕಿದ ಜಾಗಕ್ಕೆ ಫೆನ್ಸಿಂಗ್ ಹಾಕೊಳ್ಳೋದು, ಧಮ್ಕಿ ಹಾಕಿ ಸಿಕ್ಕ ಸಿಕ್ಕದವ್ರನ್ನ ಊರು ಬಿಟ್ಟು ಓಡಿಸೋದು, ಈ ಕೆಲಸ ನಾವು ಮಾಡಿಲ್ಲ. ನಮ್ಮ ಅಭ್ಯರ್ಥಿ ಆತ್ಮಸಾಕ್ಷಿಯ ಮತವನ್ನು ಕೇಳ್ತೀವಿ ಅಂತ ಹೇಳಿದ್ದೇನೆ. ಈಗ ನಾನು ಯಾರಾದರೂ ಕಾಂಗ್ರೆಸ್ ಸ್ನೇಹಿತರಿಗೆ ಫೋನ್ ಮಾಡಿದ್ರೆ ಅದು ಅಪರಾಧ ಅಲ್ವಾ ಇವ್ರು ಹೇಳೋದು? ಈಗ ಇವರು BJP ಶಾಸಕರನ್ನ ಕೂರಿಸ್ಕೊಂಡ್ರಲ್ಲ ಮಾತಾಡೋದಕ್ಕೆ ಮೊನ್ನೆ, ಅದು ಅಪರಾಧ ಅಲ್ವಾ? ಹಿಂದೆ 2016-17 ರಾಜ್ಯಸಭಾ ಚುನಾವಣೆ ನೀವು ಮಾಡಿದ್ದೇನು? ಧಮ್ಕಿ ರಾಜಕೀಯ ನಾವು ಕಲ್ತಿಲ್ಲಪ್ಪ, ನೀ ಕಲ್ತಿರೋದು. ಸೆಟ್ಲ್ಮೆಂಟ್ ರಾಜಕೀಯ ನಾನು ಕಲ್ತಿಲ್ಲ, ಸೆಟ್ಲ್ಮೆಂಟ್ ರಾಜಕೀಯ ನೀವು ಮಾಡ್ತಾ ಇರೋದು.
ವಾಗಿ 3 ಜನ ಅಭ್ಯರ್ಥಿಗಳನ್ನು ಹಾಕಿದ್ದೇವೆ. ನಮ್ಮ ಹತ್ರ ಅಷ್ಟು ಸಂಖ್ಯಾಬಲ, 3 ಜನ ಗೆಲ್ಲುವಷ್ಟು ಸಂಖ್ಯಾಬಲ ನಮ್ಮ ಬಳಿ ಇದೆ. ಆದರೆ ವಿರೋಧ ಪಕ್ಷಗಳು ಷಡ್ಯಂತ್ರ ರೂಪಿಸಿ ಸಹ ಸದಸ್ಯರು ಮತ್ತು ಕೆಲವು ಶಾಸಕರನ್ನ ಆಮಿಷ ಮತ್ತು ಬೆದರಿಕೆಗಳನ್ನು ಒಡ್ಡಿ ಒಬ್ರಿಗೆ 100 ಕೋಟಿ ಕೊಡ್ತೀವಿ ಅಂತಾರೆ, ಒಬ್ರಿಗೆ 15 ಕೋಟಿ ಕೊಡ್ತೀವಿ ಅಂತಾರೆ. ಅದೇನು ಕೋಟಿಗೆ ಬೆಲೆ ಇಲ್ದಂಗೆ ಮಾತಾಡ್ತಾ ಇದ್ದಾರೆ. ಸಂಬಂಧಿಕರು, ಮಕ್ಕಳು, ಸಚಿವರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಹಾಲಿ ಶಾಸಕರುಗಳೇ ಫೋನ್ಗಳು ಮಾಡ್ತಾ ಇದ್ದಾರೆ. ಯಾವ್ಯಾವರು ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು, ಏನು ಎತ್ತ ಅನ್ನೋ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ಈಗ ಆಲ್ರೆಡಿ ಕಂಪ್ಲೇಂಟ್ನಲ್ಲೂ ಅದನ್ನು ವಿವರವಾಗಿ ಹಾಕಿದ್ದೀವಿ, ಬರೆದಿದ್ದೀವಿ. ಶಾಸಕರು ಹೇಳಿದ್ದನ್ನು ನಾವು ಕಂಪ್ಲೇಂಟ್ನಲ್ಲಿ ಹಾಕಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಶಾಸಕರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ನಿಮ್ಮ ಮುಂದೆ ಬಂದಿರೋದು ಕಂಪ್ಲೇಂಟ್.
ಅದೇನು ಕೈಲಾಗ್ದವ್ರು ಮೈ ಪರ್ಸ್ಕೊಂಡ್ರು ಅನ್ನೋಂಗೆ ಕಾಂಗ್ರೆಸ್ನವರು ಇವತ್ತಿನ ದಿನ ಯಾರೋ ಇಂಡಿಪೆಂಡೆಂಟವ್ರು ಮಾತಾಡೋದಕ್ಕೆ ಇವತ್ತಿನ ದಿನ ಇದೆಲ್ಲ ಮಾತಾಡ್ತಾರೆ. ನಮ್ಮ 7 ಜನನ ಅಪಹರಿಸ್ಕೊಂಡು ಹೋದಾಗ ನಾವೇನು ಮಾತೇ ಆಡಿಲ್ಲ, ಒಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ. ಒಬ್ಬ ಕ್ಯಾಂಡಿಡೇಟು ನಿಂತ ಮೇಲೆ ಅವ್ರ ಕ್ಯಾಂಡಿಡೇಟು ಇರಬೇಕಾದ್ರೆ ಕ್ಯಾನ್ವಾಸ್ ಮಾಡ್ಕೊಳ್ಳೋ ಅಂಥ ಇದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿದೆ. ನಾವು ಗೆಲ್ಲೋದು ಸೋಲೋದು, ಲಾಸ್ಟ್ ಟೈಮ್ ನಾನು ಸೋತಿದ್ದೀನಿ, ನಗ್ನಗ್ತಾ ಹೋಗಿದ್ದೀನಿ ನಾನು. ಈಗಲೂ ಅಷ್ಟೇ, ನನಗೇನು ಸರ್ಕಾರ ಇಲ್ಲ, ನಾನು ಕಷ್ಟ ಬಿದ್ದು ಜೀವನ ಮಾಡೋನು.
ಈ ಕೊನೆಯಲ್ಲಿ ಮಾತಾಡಿದ್ರ ಕುಪೇಂದ್ರ ರೆಡ್ಡಿ ಅವರೇ 5ನೇ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಬೇಕು ಅಂದರೆ 4 ಓಟು ಬೇಕು ಅವರಿಗೆ. ತಮ್ಮ ಪಕ್ಷದ ಅಷ್ಟೂ ಮತಗಳ ತಮಗೇ ಬಂದು, BJP ಅಷ್ಟೂ ಮತಗಳ ತಮಗೇ ಬಂದು, ಅಂದರೆ BJP ಹೆಚ್ಚುವರಿ ಮತಗಳು 21 ಓಟು ಬರ್ತವೆ, ಲೆಕ್ಕಾಚಾರ ತೋರಿಸ್ತೀನಿ.
ಈಗ ಒಬ್ಬ ರಾಜ್ಯಸಭಾ ಕ್ಯಾಂಡಿಡೇಟ್ ಗೆಲುವಿಗೆ 45 ಓಟು ಬೇಕು. ಬಿಜೆಪಿ 66 ಶಾಸಕರಿದ್ದಾರೆ. ಅವರ ಕ್ಯಾಂಡಿಡೇಟ್ ನಾರಾಯಣ ಸಾ ಭಾಂಡಗೆ ಅಧಿಕೃತ ಕ್ಯಾಂಡಿಡೇಟ್ ಅವರು, ಅವರಿಗೆ 45 ಓಟ್ ಹಾಕಿದ ನಂತರ ಇನ್ನು 21 ಹೆಚ್ಚುವರಿ ಮತಗಳು ಬಿಜೆಪಿ ಹತ್ರ ಉಳಿತವೆ. ಆ 21 ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಟ್ರಾನ್ಸ್ಫರ್ ಆದರೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೊನೆ ಕ್ಷಣದ ತನಕ ಈಗ ಎಸ್ ಟಿ ಸೋಮಶೇಖರ್ ಏನು ಮಾಡ್ತಾರೆ, ಶಿವರಾಮ್ ಹೆಬ್ಬಾರ್ ಬಗ್ಗೆ ತುಂಬ ಚರ್ಚೆ ಆಗ್ತಿಲ್ಲ ಇತ್ತೀಚಿನ ದಿನಗಳಲ್ಲಿ, ಗೊತ್ತಿಲ್ಲ ಇನ್ನೂ ಯಾರ್ಯಾರು ಏನೇನು ಮಾಡ್ತಾರೋ ಗೊತ್ತಿಲ್ಲ. ಇದನ್ನು ಐಡಿಯಲ್ ಸಿಚುವೇಶನ್ ಅಂತ ಅನ್ಕೊಳ್ಳೋಣ. 21 ಮತಗಳು ಹೆಚ್ಚು ಅಂದರೆ ಹೆಚ್ಚುವರಿ ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಬಂದರೆ ಅವರ ಬುಟ್ಟಿಗೆ 21 ಓಟ್ ಆಯಿತು. ಪ್ಲಸ್ JDSನ 19 ಶಾಸಕರಿದ್ದಾರೆ. ಆ 19 ಶಾಸಕರು ಕುಪೇಂದ್ರ ರೆಡ್ಡಿ ಅವರಿಗೆ ಓಟ್ ಹಾಕಿದ್ರೆ ಕೊನೆ ಕ್ಷಣದಲ್ಲಿ ಏನಾಗುತ್ತೆ ಹೇಳಕ್ಕೆ ಬರೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. 19 ಕುಪೇಂದ್ರ ರೆಡ್ಡಿ ಅವರಿಗೆ ಬಂತು ಅನ್ಕೊಳ್ಳಿ. ಜನಾರ್ದನ ರೆಡ್ಡಿ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಏಕೈಕ ಶಾಸಕ ಜನಾರ್ದನ ರೆಡ್ಡಿ ಅವರು ಮೈತ್ರಿಯ ಪರವಾಗಿದ್ದಾರೆ, ಅವ್ರದ್ದೊಂದು ಓಟ್ ಬಂತು ಅಂತ ಅನ್ಕೊಳ್ಳಿ. ಟೋಟಲ್ ಓಟು 41 ಆಯಿತು. ಗೆಲುವಿಗೆ ಬೇಕಾಗಿದ್ದೆಷ್ಟು? 45. ಇನ್ನು 4 ಮತಗಳ ಕೊರತೆ ಆಗುತ್ತೆ. ಈ 4 ಮತಗಳಿಗಾಗಿ ನಮ್ಮ ಶಾಸಕರನ್ನು ಸಂಪರ್ಕಿಸ್ತಾ ಇದ್ದಾರೆ ಅಂತ ರವಿ ಗಣಿಗ ಮತ್ತು DK Shivakumar ಇಬ್ಬರು ಇವತ್ತು ಆರೋಪ ಮಾಡಿದ್ರು. ಕಾಂಗ್ರೆಸ್ ಹತ್ರ 3 ಪ್ರತ್ಯೇಕ ಪಕ್ಷೇತರ ಶಾಸಕರಿದ್ದಾರೆ. 135 ಕಾಂಗ್ರೆಸ್ಸಿನ ಶಾಸಕರ ಸಂಖ್ಯೆ. ಹಸ್ತದ ಚಿಹ್ನೆ ಮೇಲೆ ಗೆದ್ದವರು 135. ಇನ್ನು 3 ಜನ ಬೇರೆ ಬೇರೆ ಚಿಹ್ನೆಗಳಲ್ಲಿ ಗೆದ್ದಿದ್ದಾರೆ, ಬಟ್ ಈಗ ಅವರು ಕಾಂಗ್ರೆಸ್ ಜೊತೆಗಿದ್ದಾರೆ. 138 ಕಾಂಗ್ರೆಸ್ ಹತ್ರ ಇರೋ ಒಟ್ಟು ಸಂಖ್ಯೆ. ಕಾಂಗ್ರೆಸ್ 3 ಕ್ಯಾಂಡಿಡೇಟ್ಗಳನ್ನು ಹಾಕಿದೆ. ಕುಪೇಂದ್ರ ರೆಡ್ಡಿ ಕಣದಲ್ಲಿಲ್ಲ ಅಂದರೆ ಕಾಂಗ್ರೆಸ್ಸಿನ 3 ಜನ ಕಣ್ಣು ಮುಚ್ಕೊಂಡು ಗೆಲ್ತಾರೆ. 45 ಇಂಟು 3 145, 135. ಹೆಚ್ಚುವರಿಯಾಗಿ 3 ಓಟ್ಗಳಿದಾವೆ ಅವ್ರ ಹತ್ರ. 45 ಇಂಟು 3, 3 ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕು ಅಂದರೆ 135 ಓಟು ಬೇಕು. ಕಾಂಗ್ರೆಸ್ ಹತ್ರ 138 ಇದ್ದಾವೆ, ಹೆಚ್ಚುವರಿ ಮತಗಳ 3 ಇದ್ದಾವೆ. ಈ 3 ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಬಂದರೆ ಅವ್ರಿಗೇನು ಪಕ್ಷಾಂತರ ನಿಷೇಧ ಕಾಯ್ದೆ, ವಿಪ್ಪು ಗಿಪ್ಪು ಸಂಬಂಧ ಇಲ್ಲ ಅವ್ರಿಗೆ. ಯಾಕಂದ್ರೆ 3 ಜನ ಪಕ್ಷೇತರರಾಗಿ ಗೆದ್ದಿದ್ದಾರೆ.
ಆ ಮೂವರನ್ನು ಅಪ್ರೋಚ್ ಮಾಡೇ ಮಾಡ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ರಾಕೆಟ್ ಸೈನ್ಸ್ ಬೇಕಾಗಿಲ್ಲ. ಆ ಮೂರು ಜನರನ್ನು ಅಪ್ರೋಚ್ ಮಾಡ್ತಾರೆ. ಅವರನ್ನು ಹೊರತುಪಡಿಸಿ ಕಾಂಗ್ರೆಸ್ಸಿನ ಇನ್ನು ಒಂದು ಓಟ್ ಬೇಕಾಗತ್ತೆ. ಒಂದು vote to be on a safer side. ಆದರೆ ST Somashekar, Shivaram Hebbar, Sharanagouda Kandakur ಇವ್ರ ಕಡೆ ಇವ್ರ ಲೆಕ್ಕಾಚಾರದಲ್ಲಿ ಇದಾವಲ್ಲ 41 ಓಟ್ಗಳ ಪೈಕಿ ಈ 3 ಓಟ್ಗಳು ಇದ್ದಾವೆ. ಈ ಮೂವರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದ್ದರಿಂದ ಸೇಫರ್ ಸೈಡ್ಗೆ ಕಾಂಗ್ರೆಸ್ನಲ್ಲಿ 5 ಜನ ಹಾಕ್ತಾರೆ ಅಂದ್ರೆ 5 ಜನ, 6 ಜನ ಹಾಕ್ತಾರೆ ಅಂದ್ರೆ 6 ಜನ, ಅಷ್ಟು ಜನರನ್ನ ಅಪ್ರೋಚ್ ಮಾಡೋಣ ಅಂತ ಕುಪೇಂದ್ರ ರೆಡ್ಡಿ ಅವರು ಹೊರಟಿದ್ದಾರೆ. ಕಾಂಗ್ರೆಸ್ಸು ಈ 3 ಮತಗಳು ಕಾಂಗ್ರೆಸ್ಸಿನ ಬುಟ್ಟಿಗೆ ಹೋಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. 135 ಕಾಂಗ್ರೆಸ್ ಇದೆ, 66 BJP ಇದೆ, 19 JDS ಇದೆ. ಪಕ್ಷೇತರರು 4 ಇದ್ದಾರೆ. 4 ಪೈಕಿ 3 ಜನ ಕಾಂಗ್ರೆಸ್ ಕಡೆಗಿದ್ದಾರೆ, ಒಬ್ಬರು BJP JDS ಮೈತ್ರಿಯ ಕಡೆಗಿದ್ದಾರೆ. ಒಟ್ಟು 224. ದರ್ಶನ್ ಪುಟ್ಟಣ್ಣಯ್ಯ ಮೇಲುಕೋಟೆ ಶಾಸಕ, ಪುಟ್ಟಸ್ವಾಮಿ ಗೌಡ ಗೌರಿಬಿದನೂರಿನ ಶಾಸಕರು, ಲತಾ ಮಲ್ಲಿಕಾರ್ಜುನ್ ಹರಪನಹಳ್ಳಿಯ ಶಾಸಕ. 3 ಪಕ್ಷೇತರರು ಕಾಂಗ್ರೆಸ್ ಜೊತೆಗಿದ್ದಾರೆ. ಜನಾರ್ದನ್ ರೆಡ್ಡಿ ಅವರೊಬ್ಬರು BJP JDS ಮೈತ್ರಿಯ ಜೊತೆಗಿದ್ದಾರೆ. ಈ ಮೂವರನ್ನ ಸಂಪರ್ಕಿಸುವುದರ ಜೊತೆ ಜೊತೆಗೆ ಹಸ್ತದ ಗುರುತಿನ ಮೇಲೆ ಗೆದ್ದಿರುವ ಇತರರನ್ನು ಸಂಪರ್ಕಿಸುವ ಪ್ರಯತ್ನವನ್ನ ಕುಪೇಂದ್ರ ರೆಡ್ಡಿ ಮಾಡ್ತಿದ್ದಾರೆ. DK ಶಿವಕುಮಾರ್ಗದ ಧಮಕಿ ಅನ್ನಿಸ್ತಾ ಇದೆ. ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾವು ಎಂತ ಆತ್ಮಸಾಕ್ಷಿಯ ಮತಗಳನ್ನು ಕೇಳ್ತಾ ಇದ್ದೀವಿ ಅಂತ. ನನ್ನ ಕೊಲೀಗ್ Prashant natu ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ JDS ಬೀಟ್ನ ರಿಪೋರ್ಟರ್ ಸುರೇಶ್ ಇದ್ದಾರೆ, ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, 27ನೇ ತಾರೀಕು ಟೈಮ್ ಇನ್ನೂ ಇದೆ ಅಂದ್ಕೊಂಡ್ರೂ ಕೂಡ ಕುಪೇಂದ್ರ ರೆಡ್ಡಿ ಅವರ ಹಾದಿ ನನಗೇನು ಸುಲಭ ಅನ್ನಿಸ್ತಾ ಇಲ್ಲ, ಸರಳ ಅನ್ನಿಸ್ತಾ ಇಲ್ಲ.
ಅಜಿತ್, ಕುಪೇಂದ್ರ ರೆಡ್ಡಿಯವರ ಕ್ಯಾಂಡಿಡೇಚರನ್ನು ಹಾಕುವಾಗ ಗೆದ್ದೇ ಗೆಲ್ಲಬೇಕು ಅಥವಾ ಗೆಲ್ಲುವ ಸಂಕೇತಗಳಿವೆ ಅನ್ನುವ ಕಾರಣಕ್ಕೋಸ್ಕರ ಕ್ಯಾಂಡಿಡೇಚರ್ ಹಾಕಲಾಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕಂದರೆ ಆ ಪರಿಸ್ಥಿತಿಯಲ್ಲಿ ಒಂದಿಷ್ಟು ಸಂಕೇತಗಳು ನಿಶ್ಚಿತವಾಗಿ ಸಿಗ್ತಾಯಿದ್ವು, ನಂಬರ್ 1.
ಎಸ್ ಹ್ಞೂ ಹ್ಞೂ
ನಂಬರ್ 2, ನನಗನ್ಸುತ್ತೆ ಅಜಿತ್, ಪ್ರಮುಖವಾಗಿ ಕುಪೇಂದ್ರ ರೆಡ್ಡಿ ಅವರನ್ನು ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು JDSನ 19 ಶಾಸಕರಿಗೆ ವಿಪ್ ಜಾರಿಗೊಳಿಸಿ ಅವರು ಒಂದು ಕಡೆ ಮತ ಹಾಕಲಿ ಅನ್ನುವ ಕಾರಣಕ್ಕೋಸ್ಕರ.
ಹ್ಞೂ ಓಕೆ
ಒಂದು ವೇಳೆ ಈಗ ಇನ್ನೊಂದು ಕ್ಯಾಂಡಿಡೇಟ್ ಹಾಕಿರಲಿಲ್ಲ ಅಂತ ಅಂದ್ಕೊಳ್ಳೋಣ, ಆಗ ನಿಮ್ಗೆ 19 ಶಾಸಕರ ಮತಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಮೌಲ್ಯ ಇರ್ತಿತ್ತು?
ಹ್ಞೂ
BJP ಬಳಿ ಕೂಡ ಎಡಿಷ್ನಲ್ ಮತಗಳಿರ್ತಿದ್ವು, ಅವ್ರು ಯಾರಿಗೋ ಓಟ್ ಹಾಕಬೇಕು, ಆ ಪ್ರಶ್ನೆ ಕೂಡ ಬರ್ತಿತ್ತು.
ಕರೆಕ್ಟ್.
ಆ ಕಾರಣದಿಂದ ಕೊನೆಯ ಗಳಿಗೆಯಲ್ಲಿ BJP high command JDS ಜೊತೆ ಮಾತುಕತೆ ನಡೆಸಿ ಕುಪೇಂದ್ರ ರೆಡ್ಡಿಯವರ ಕ್ಯಾಂಡಿಡೇಚರನ್ನು ಹಾಕಲಾಗಿದೆ.
ಬಟ್ ಒಂದು ವೇಳೆ ಲಕ್ ಹೊಡೆದ್ರೆ, ನೀವು ಹೇಳದಂತೆ, ನೀವು ಮೊನ್ನೆ ಕೂಡ ಹೇಳಿದ್ರಿ, ಇವತ್ತು ಕೂಡ ಹೇಳ್ತಾ ಇದ್ರಿ, ಎಲ್ಲೋ ಒಂದು ಕಡೆ ಕೆಲ ಮತಗಳು ಅಸಿಂಧುವಾಗಿ ಪಕ್ಷೇತರರನ್ನು ಹಿಡ್ಕೊಂಡು ಬರ್ತಕ್ಕಂಥದ್ರಲ್ಲಿ JDS ಯಶಸ್ವಿಯಾಗಿ ರೇ ಪ್ರಪಂಚದಲ್ಲಿ.
ಎಸ್ ಎಸ್
ಆದರೆ ಕಾಂಗ್ರೆಸ್ಗೊಂದು ರೀತಿಯ ಶಾಕರ್ ಕೊಡಬಹುದು ಲೋಕಸಭಾ ಚುನಾವಣೆಗೆ ಮುಂಚೆ ಅನ್ನೋದು ಕೂಡ BJP JDSನ ಯೋಚನೆಯಲ್ಲಿದೆ. ಆದರೆ ಇವತ್ತಿನ ಸ್ಥಿತಿಯಲ್ಲಿ ತೆರೆಯ ಹಿಂದೆಯೇ ಏನೋ ನಡೀತಾ ಇದೆ ಸರ್ಕಾರ.
ಹ್ಞೂ
ಯಾಕಂದರೆ ನಿಮ್ಗೆ ಆಯಿತು, ಸರ್ಕಾರ ಬೀಳಿಸೋದು ಬೇಡ, ಒಂದು 4-5 ಜನ ಬಂದರೂ ಕೂಡ ಅವರು ಡಿಸ್ಕ್ವಾಲಿಫಿಕೇಷನನ್ನು ಎದುರಿಸ್ತಾರೆ. ಹಾಗಿರುವಾಗ ಅವ್ರು ಯಾಕೆ ಬರ್ತಾರೆ 5 ಜನ? ಒಂದು ವೇಳೆ ಅಂದ್ಕೊಂಡ್ರು ಅಂತ ತಿಳ್ಕೋಣ, 5 ಜನ ರಾಜೀನಾಮೆ ನೀಡಿ ಬಂದು ಇಲ್ಲಿ ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿಗೆ ಒಂದು ಶಾಕ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರೂ ಕೂಡ ಆ ಶಾಸಕರಿಗೇನು ಸಿಗುತ್ತೆ?
ಎಸ್
ಅವರೇನು ಲೋಕಸಭಾ ಚುನಾವಣೆಗೆ ನಿಲ್ಲೋರಲ್ಲ, ಡಿಸ್ಕ್ವಾಲಿಫಿಕೇಷನನ್ನು ಎದುರಿಸ್ಬೇಕಾಗತ್ತೆ, ಯಾಕೆ ಬರ್ತಾರೆ ಅನ್ನುವ ಪ್ರಶ್ನೆ ದೊಡ್ಡ ಪ್ರಮಾಣದಲ್ಲಿ. ಮತ್ತು ಸರ್ಕಾರದ ವಿರುದ್ಧ ಯಾವ ರೀತಿ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಜೊತೆಗೂಡಿದಾಗ 17 ಜನ ಬಂದರು, ಆ ರೀತಿಯ ವಾತಾವರಣ ತೆರೆಯ ಹಿಂದೆ ಕೂಡ ಕಾಣ್ತಾ ಇಲ್ಲ. ಹೀಗಾಗಿ 27ರ ಫಲಿತಾಂಶ I think it's a foregone conclusion. ಆದರೆ ಸ್ವಲ್ಪ ಮಟ್ಟಿಗಿನ ಟೆನ್ಷನ್ಗಳು, ಸ್ವಲ್ಪ ಮಟ್ಟಿಗಿನ ರಾಜಕಾರಣಗಳು, ಇವತ್ತು ರವಿಗಾಣಿಗೆ ಈಗ ಕಾಂಗ್ರೆಸ್ಸನ್ನು ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬ್ ಮಾಡ್ತಕ್ಕಂಥ ಪ್ರಯತ್ನ. ಒಂದು ವೇಳೆ ಅಜಿತ್, ಒಂದು ವೇಳೆ ಯಾವುದೋ ಒಬ್ಬ ಶಾಸಕ ಕೂಡ ಅಡ್ಡ ಮತದಾನ ಮಾಡಿದರೂ ಕೂಡ ಕಾಂಗ್ರೆಸ್ಗೆ ಇವತ್ತಿನ ಪರಿಸ್ಥಿತಿಯಲ್ಲಿ that can be a shocker.
ಎಸ್
ಆ ಕಾರಣದಿಂದ ಕೂಡ ಕುಪೇಂದ್ರ ರೆಡ್ಡಿ ಅವರ ಕ್ಯಾಂಡಿಡೇಚರನ್ನು ಹಾಕಲಾಗಿದೆ ಅಂತ ಅನಿಸುತ್ತೆ.
JDS ಬಿಟ್ನ ಸುರೇಶ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ರೀತಿಯ ಶಬ್ದಗಳನ್ನು ಬಳಸಬಾರ್ದು, ಬಟ್ ರಾಜಕಾರಣದಲ್ಲಿ ನಡೀತಾ ಇರುವ ಚರ್ಚೆಗಳನ್ನು ನೋಡಿದ್ರೆ ಅನಾಯಾಸವಾಗಿ ಬರುತ್ತಷ್ಟೇ. ಏನು ನಡೀತಾ ಇದೆ ರೇಟು ಅಂತ? 100 ಕೋಟಿ ಅಂತೆ, 150 ಕೋಟಿ ಅಂತೆ ಒಂದೊಂದು ಓಟಿಗೆ.
ಇಂಥದ್ದೊಂದು ಪ್ರಶ್ನೆಯನ್ನ ಕೇಳಿದಾಗ ಕುಪೇಂದ್ರ ರೆಡ್ಡಿ ಅವರು ಮೊನ್ನೆ ಬಹಳ ದೊಡ್ಡ ಸಿಟ್ಟು ಮಾಡ್ಕೊಂಡಿದ್ರು.
ಹಾಂ,
ಅಂಥದ್ದೇನು ನಡೀತಿಲ್ಲ, ಆತ್ಮವಿಶ್ವಾಸದ ಮತಗಳನ್ನ ಕೂಡ ಕೇಳೋದಿಲ್ಲ, ಅಭಿಮಾನದ ಮತಗಳನ್ನ ಕೇಳ್ತೀನಿ.
ಆತ್ಮಸಾಕ್ಷಿಯ ಮತಗಳನ್ನು.
ಆತ್ಮಸಾಕ್ಷಿಯ ಮತಗಳು ಅಂತ ಸಹಜವಾಗಿ ಇಂಥ ಚುನಾವಣೆಗಳಲ್ಲಿ ಬಳಸ್ತಾರೆ. ನಾನು ಅಭಿಮಾನದ ಮತಗಳನ್ನ ಕೇಳ್ತೀನಿ, ನನ್ನ ಮೇಲೆ ಅಭಿಮಾನ ಇರೋರು ನನಗೆ ಮತಗಳನ್ನ ಹಾಕ್ತಾರೆ ಅಂತ ಒಂದು ಮಾತನ್ನ ಹೇಳಿದ್ರು. ಇವತ್ತು ಬೆಳಿಗ್ಗೆ ಕೂಡ ಈ ಕಾಂಗ್ರೆಸ್ನವರು ಒಂದು ದೂರನ್ನು ದಾಖಲಿಸಿದ್ದಾರೆ ಪೊಲೀಸ್ ಕಮಿಷನರ್ ಆಫೀಸ್ನಲ್ಲಿ. ಇಂಥದ್ದೊಂದು ಆಮಿಷ ಒಡ್ಡುವಂತ ಕೆಲಸ, ಬೆದರಿಕೆ ಹಾಕುವಂತ ಕೆಲಸ ನಡೀತಿದೆ ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ರವಿ ಗಣಿಗ ಅವರ ನೇತೃತ್ವದಲ್ಲಿ ಒಂದು ದೂರನ್ನ ದಾಖಲು ಮಾಡಲಾಗಿದೆ. ಅದಕ್ಕೂ ಮುಂಚಿತವಾಗಿ ನಿನ್ನೆ DCM ಅವರು ಒಂದು ಮಾತನ್ನ ಹೇಳಿದ್ರು, ಕುಮಾರಸ್ವಾಮಿ ಅವರು ನಮ್ಮ ಶಾಸಕರಿಗೆ ಧಮಕಿ ಹಾಕ್ತಾರೆ, ಅವ್ರನ್ನ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಇವೆಲ್ಲವೂ ಚರ್ಚೆಗಳು ನಡೀತಾ ಇದೆ. ಮತ್ತೆ ಈ ಚುನಾವಣೆಯಲ್ಲಿ ಸಹಜವಾಗಿಯೇ ಇದೆಲ್ಲವೂ ಕೂಡ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳು ಮೊದಲೇ ಇತ್ತು. ತಾವು ಹೇಳಿದ್ರಿ 3 ಜನ ಶಾಸಕ ಪಕ್ಷೇತರರು ಕಾಂಗ್ರೆಸ್ ಜೊತೆಲಿದ್ದಾರೆ, ಜನಾರ್ದನ ರೆಡ್ಡಿ ಅವರು ಮೈತ್ರಿ ಪಕ್ಷದ ಕಡೆ ಇದ್ದಾರೆ ಅಂತ. ಮೊನ್ನೆ ಮಂಡ್ಯದಲ್ಲಿ ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರು ಮೈತ್ರಿ ಪಕ್ಷದ ಕಡೆ ಇದ್ದೀನಿ ಅನ್ನುವಂತೆ ಬೈಟ್ ಕೊಟ್ಟಿದ್ರು ಮಾಧ್ಯಮಗಳಿಗೆ. ಆದ್ರೆ ಬಜೆಟ್ ಮಂಡನೆ ಆದಂತ ದಿನಗಳಲ್ಲಿ ಸಿದ್ದರಾಮಯ್ಯನವರು ಬಹಳ ಅದ್ಭುತವಾದ ಬಜೆಟ್ ಅನ್ನ ಮಂಡಿಸಿದ್ದಾರೆ ಅಂತ ಹಾಡಿ ಹೊಗಳಿದ್ರು. ಅದ್ರ ಜೊತೆಯಲ್ಲಿ ನಾನು ಬಿಜೆಪಿಗೆ ಹೋಗ್ತಾ ಇದ್ದೀನಿ ಅಥವಾ ಬಿಜೆಪಿಗೆ ಬೆಂಬಲ ಕೊಡ್ತಾ ಇದ್ದೀನಿ ಅನ್ನುವಂಥದ್ದು ಸತ್ಯಕ್ಕೆ ದೂರವಾದ ಮಾತು ಅಂತ ಬೈಟ್ ಅನ್ನ ಕೊಟ್ಟಿದ್ರು. ಅಂದ್ರೆ ಯಾವ್ದನ್ನ ನಂಬಬೇಕು ಅನ್ನುವಂಥದ್ದು ಸದ್ಯಕ್ಕೆ ಇನ್ನೂ ಕೂಡ ಗೊಂದಲದಲ್ಲಿದೆ. ಹಾಗಾಗಿ ಯಾರು ಯಾವ ಕಡೆ ಇದ್ದಾರೆ ಅನ್ನುವಂಥ ಒಂದು ಸಣ್ಣ ಪರೀಕ್ಷೆ ಈ ಒಂದು ಚುನಾವಣೆಯಿಂದ ಆಗಲಿದೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕಾಗಿಯೇ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿರಬಹುದು. ಕುಪೇಂದ್ರ ರೆಡ್ಡಿ ಅವರು ಕಣಕ್ಕಿಳಿಬೇಕು ಅಂತ ಅಂತಿಮ ಕ್ಷಣದವರೆಗೂ JDS ನಲ್ಲಂತೂ ಅಂದ್ಕೊಂಡಿರ್ಲಿಲ್ಲ. ಬಿಜೆಪಿ ಹೈಕಮಾಂಡ್ ನಿಂದ ಅವರಿಗೆ ಒಂದು ಸೂಚನೆ ಬಂದಿರುತ್ತೆ. ತಡರಾತ್ರಿ ಹಿಂದಿನ ನಾಮಿನೇಷನ್ ಲಾಸ್ಟ್ ಡೇಟ್ ಯಾವತ್ತಿರುತ್ತೆ ಆ ಹಿಂದಿನ ದಿವಸ ತಡರಾತ್ರಿ ಬಿಜೆಪಿ ಹೈಕಮಾಂಡ್ ನಿಂದ ಒಂದು ಸೂಚನೆ ಬರುತ್ತೆ. ಅವರ ಸೂಚನೆಯ ಮೇರೆಗೆ ಕುಪೇಂದ್ರ ರೆಡ್ಡಿ ಅವರು ಕಣಕ್ಕೆ ಇಳಿದಿದ್ದಾರೆ. ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸುವ ಮೂಲಕ ಯಾರು ಅಂದ್ರೆ ಯಾವ ಪಕ್ಷದ ಪರ ಆಯಾ ಪಕ್ಷದ ಶಾಸಕರು ಆಯಾ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ನಿಯತ್ತಾಗಿದ್ದಾರೆ, ಅಂದ್ರೆ ಪಕ್ಷದ ಪರ ಇದ್ದಾರೆ ಅನ್ನುವಂತ ಒಂದು ಸಣ್ಣ ಪರೀಕ್ಷೆಯನ್ನು ಕೂಡ ಈ ಒಂದು ಚುನಾವಣೆಯಲ್ಲಿ ಮಾಡಿಕೊಳ್ಳಬಹುದು ಅನ್ನುವಂತಹ ಒಂದು ಉದ್ದೇಶ ಮೈತ್ರಿ ನಾಯಕರಿಗೆ ಇರಬಹುದು. ಕುಪೇಂದ್ರ ರೆಡ್ಡಿ ಅವರು
Yes, looks like that. ಆದರೆ JDSನ ಕೆಲವು ಮತಗಳ ಕಾಂಗ್ರೆಸ್ಗೆ ಹೋಗ್ಬಿಟ್ರೆ, BJPಯ ಕೆಲವು ಮತಗಳ ಕಾಂಗ್ರೆಸ್ ಹೋಗ್ಬಿಟ್ರೆ, ಲೋಕಸಭಾ ಚುನಾವಣೆ ಇರುವ ಸಂದರ್ಭದಲ್ಲಿ ಒಂದು ಸೈಕಾಲಜಿಕಲ್ ಹಿನ್ನಡೆಯನ್ನು ಎರಡೂ ಪಕ್ಷದವರು ಅನುಭವಿಸ್ತಾರೆ. ಮಾರುತೇಶ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, DK Shivakumar ಅವರ ಮಾತಿನ ಅರ್ಥ ಏನು? 3 ವರ್ಷದ ಹಿಂದೆ ಹೋಗಿದ್ದಾರೆ ಅವರು BJPಗೆ, 35 ವರ್ಷ ಕಾಂಗ್ರೆಸ್ನಲ್ಲಿದ್ದರು. ಹಿಂಟ್ ಕೊಡ್ತಿದ್ದಾರಾ ST Somashekar vote ಏನೇ ಇದ್ದರೂ ನಮಗೆ ಅದು, ನೀವು ತಲೆ ಕೆಡಿಸ್ಕೋಬೇಡಿ ಅನ್ನೋ ಥರ?
ಅಲ್ಲ, ಅದು ಪರೋಕ್ಷವಾಗಿ ಮೈತ್ರಿ ಪಕ್ಷಗಳು ಕಾಂಗ್ರೆಸ್ನ ಮತಗಳನ್ನು ಅಡ್ಡ ಮತದಾನವಾಗಿ ಮಾಡಿಸುವಂಥ ಪ್ರಯತ್ನಕ್ಕೆ ಏನಾದರೂ ಕೈ ಹಾಕಿದರೆ ನಾವೇನು ಮಾಡ್ತೀವಿ ಅನ್ನೋದರ ಒಂದು ಹಿಂಟ್ ಕೂಡ ಇರ್ಬೋದು.
Yes
ಸೋಮಶೇಖರ್ ಅವರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು ಈ ಹಿಂದೆ ಕೂಡ ಪಾರ್ಟಿ ರೌಂಡ್ಸಲ್ಲಿ ನಾವು ಚರ್ಚೆ ಮಾಡಿದ್ವಿ. ಪ್ರತಿಪಕ್ಷಗಳು ಅಂದರೆ ಮೈತ್ರಿ ಪಕ್ಷಗಳು ಹೇಗೆ ಅಡ್ಡ ಮತದಾನ ಮಾಡೋದಕ್ಕೆ ಎಷ್ಟು ಸೀರಿಯಸ್ ಆಗಿ ಎಷ್ಟು ಗಂಭೀರವಾಗಿ ಪ್ರಯತ್ನ ಮಾಡ್ತಾರೋ ಅದರ ಎರಡು ಪಟ್ಟು ಮಾಡೋದಕ್ಕೂ ಕೂಡ ಕಾಂಗ್ರೆಸ್ ರೆಡಿ ಇದೆ ಅನ್ನುವಂಥದ್ದು. ಅದರ ಸ್ಯಾಂಪಲ್ನಷ್ಟೇ DK Shivakumar ಅವರು ಹೇಳಿದ್ದಷ್ಟೇ, ಮಾಧ್ಯಮಗಳ ಮುಂದೆ ಒಂದು ಮೆಸೇಜನ್ನು ಕೂಡ ಪಾಸ್ ಮಾಡಬೇಕಾಗಿತ್ತು. ಆ ಕಾರಣಕ್ಕಾಗಿ ಆ ಹೇಳಿಕೆ ಬಂದಿದೆ. ಇದರ ಜೊತೆಗೆ ಇವತ್ತು ಅದರ ಮುಂದುವರಿದ ಭಾಗವಾಗಿ ದೂರು ಕೊಡುವಂಥ ಪ್ರಯತ್ನಗಳಾಗಿದೆ. ಆಮಿಷ ಒಡ್ತಾ ಇದ್ದಾರೆ, ತನಿಖೆ ನಡೆಸಿ ನಮ್ಮ ಹತ್ರ ದಾಖಲೆ ಇದೆ ಅಂತ ಹೇಳಿ ಕಾಂಗ್ರೆಸ್ನ ಶಾಸಕರು ಕಮಿಷನರ್ಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಇಲ್ಲೊಂದು ವಿಚಾರ ಏನಪ್ಪ ಅಂದರೆ, ಯಾರ ಹೆಸರುಗಳನ್ನು ಉಲ್ಲೇಖಿಸಿ ದೂರು ಕೊಟ್ಟಿದ್ದಾರೋ ಅವರನ್ನು ಕೇಳಿದರೆ ಇಲ್ಲ, ನಮ್ಗೆ ಯಾವ ರೀತಿ ಬೆದರಿಕೆಗಳೇ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಡಿಸ್ಟರ್ಬ್ ಆಗಿರೋದಂತೂ ನಿಜ. ಅದನ್ನು ಡಿಸ್ಟರ್ಬ್ ಆಗಿದ್ರೂ ಕೂಡ ಈ ಚುನಾವಣೆಯಲ್ಲಿ ಗಂಭೀರವಾಗಿದ್ದೀವಿ ಮತ್ತು ಈ ಥರದ ಪ್ರಕ್ರಿಯೆಗಳಿಗೆ ಅಥವಾ ಈ ಥರ ಅಡ್ಡಮತದಾನ ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ, ಅದನ್ನು ಕಟ್ಟಿ ಹಾಕ್ತೀವಿ ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡುವಂಥ ಸಲುವಾಗಿಯೂ ಕೂಡ ಈ ದೂರನ್ನು ಕೊಟ್ಟಿದ್ದಾರೆ. ಮತ್ತು ದೂರು ಕೊಡೋದ್ರ ಮೂಲಕ ಅದನ್ನು ತನಿಖೆಗೊಳಪಡಿಸಿ ನಾಳೆ ಅದನ್ನು ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಮಾಡುವ ನಿಟ್ಟಿನಲ್ಲಿ ದೂರು ಕೊಡಲಾಗಿದೆ. ಯಾಕೆಂದರೆ ಆ ದೂರಲ್ಲಿ ಹೇಳಿರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯ ಇರ್ಬೋದು, ಲತಾ ಮಲ್ಲಿಕಾರ್ಜುನ್ ಇರ್ಬೋದು, ಜೊತೆಗೆ ಪುಟ್ಟಸ್ವಾಮಿ ಗೌಡ್ರು ಇರ್ಬೋದು, ಯಾರು ಕೂಡ ನಮಗೆ ಆ ರೀತಿ ಆಮಿಷ ಬಂದಿದೆ, ಕರೆ ಮಾಡಿದ್ದಾರೆ, ಬೆದರಿಕೆ ಹಾಕಿದ್ದಾರೆ, ಇದೆಲ್ಲವೂ ಸುಳ್ಳು ಅಂತೇಳಿ ಅಲ್ಲಗಳೆದಿದ್ದಾರೆ. ಜೊತೆಗೆ ಕಾಂಗ್ರೆಸ್ಗೆ ದಾಖಲೆ ಇದೆ ಅನ್ನುವಂಥದ್ದಾದರೆ ಕುಮಾರಸ್ವಾಮಿ ಅವ್ರನ್ನಿರ್ಬೋದು, ಕುಪೇಂದ್ರ ರೆಡ್ಡಿ ಅವ್ರನ್ನಿರ್ಬೋದು, ಅಥವಾ BJPಯನ್ನೇ ಇರ್ಬೋದು, ಎಕ್ಸ್ಪೋಸ್ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದು. ಯಾಕೆಂದರೆ ಹಿಂದೆ ಮೈತ್ರಿ ಸರ್ಕಾರವನ್ನು ಕೆಡವುವಂಥ ಸಂದರ್ಭದಲ್ಲಿ ಕಂದಕೂರು ಒಂದು ಆಡಿಯೋ ರಿಲೀಸ್ ಮಾಡಿದ್ದು ಮೈತ್ರಿ ಸರ್ಕಾರವನ್ನು ಉಳಿಸುವಂತೆ ಮಾಡಿತ್ತು. ಸೊ ಈಗ ಅಂಥದ್ದು ಒಂದು ಅವಕಾಶ ಇದೆ. ಆ ರೀತಿಯಾದಂಥ ದಾಖಲೆಗಳಿದ್ದರೆ ಮಾಧ್ಯಮಗಳ ಮುಂದೆ ಬಹಿರಂಗ ಪಡಿಸ್ಬೋದು. ಈ ರೀತಿಯಾಗಿ ಆಮಿಷ ಒಡ್ತಿದ್ದಂತೆ BJP ಮತ್ತು JDSನ ಎಕ್ಸ್ಪೋಸ್ ಮಾಡುವಂಥ ಅವಕಾಶ ಕೂಡ ಕಾಂಗ್ರೆಸ್ಗೆ ಇದೆ. ಆದರೆ ಅವರು ಅದನ್ನು ಮಾಡ್ತಾ ಇಲ್ಲ ಅಂದರೆ ಅದು ಆಗ್ತಾ ಇಲ್ಲ. ಆದರೆ ಆ ಪ್ರಯತ್ನಕ್ಕೆ ಕೈ ಹಾಕಿದರೆ ಏನಾಗಬಹುದು ಅನ್ನುವಂಥ ಒಂದು ಇಂಡೈರೆಕ್ಟ್ ಮೆಸೇಜ್ ಕೊಡುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರಯತ್ನವನ್ನು ಮುಂದುವರಿಸಿರುವಂಥದ್ದು. Ajit.
Yes, thank you so much Marutesh, thank you Suresh ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.